ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಯಲಹಂಕದ ಒಂದು ಹಾಂಟೆಡ್ ಮನೆಯಲ್ಲಿ ಒಂದು ಫ್ಯಾಮಿಲಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಲಹಂಕದ ಆ ಒಂದು ಹಾಂಟೆಡ್ ಮನೆಯ ಗೋಸ್ಟ್ ಸ್ಟೋರಿನ ನಮ್ಮ ಚಾನಲ್ ಜೊತೆ ಶೇರ್ ಮಾಡಿಕೊಂಡ ಆ ವ್ಯಕ್ತಿಯ ಹೆಸರು ಗಿರಿಧರ್. ಇನ್ನು ಗಿರಿಧರ್ ಆ ಮನೆಯಲ್ಲಿ ನಡೆದ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಮ್ಮ ಚಾನಲ್ ಜೊತೆ ಶೇರ್ ಮಾಡ್ಕೊಳ್ಳೋದರ ಜೊತೆಗೆ ಆ ಮನೆಯ ರಿಯಲ್ ಗೋಸ್ಟ್ ವಿಡಿಯೋನ ಕೂಡ ನಮ್ಮ ಚಾನಲ್ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಒಂದಂತೂ ಹೇಳ್ತೀನಿ, ಯಲಹಂಕದ ಆ ಒಂದು ಹಾಂಟೆಡ್ ಮನೆಯಲ್ಲಿ ನಡೆದ ಘಟನೆಗಳು ಅತಿ ಭಯಂಕರವಾಗಿರುತ್ತೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಯಲಹಂಕದ ಆ ಒಂದು ಹಾಂಟೆಡ್ ಮನೆಯಲ್ಲಿ ಗಿರಿಧರ್ ಮತ್ತೆ ಅವರ ಫ್ಯಾಮಿಲಿಗೆ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಎರಡು ಸಾವಿರದ ಹತ್ತರಲ್ಲಿ. ಇನ್ನು ಗಿರಿಧರ್ ಅವರ ಫ್ಯಾಮಿಲಿಯಲ್ಲಿ ಟೋಟಲ್ ಆಗಿ ಆರು ಜನ, ಅಂದರೆ ತಂದೆ ಮಂಜುನಾಥ್, ತಾಯಿ ಪದ್ಮ, ಗಿರಿಧರ್, ಅವರ ತಮ್ಮ ದಿನೇಶ್ ಮತ್ತೆ ಅವರ ಇಬ್ಬರು ತಂಗಿಯರಾದ ರೇವತಿ ಮತ್ತೆ ಭವ್ಯ, ಈ ರೀತಿ ಆರು ಜನರಿರ್ತಾರೆ. ಅದರಲ್ಲಿ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿರ್ತಾರೆ. ಈಗ ಅವರ ಮನೆಯಲ್ಲಿ ಇರೋದು ನಾಲ್ಕು ಜನ ಮಾತ್ರ. ಈ ರೀತಿ ಗಿರಿಧರ್ ಅವರ ಫ್ಯಾಮಿಲಿ ಎಲ್ಲರಂತೆ ಒಂದು ಹ್ಯಾಪಿ ಲೈಫ್ನ ನಡೆಸ್ತಾ ಇರ್ತಾರೆ. ಹೀಗಿರುವಾಗ ಗಿರಿಧರ್ ಅವರ ಫ್ಯಾಮಿಲಿ ಒಂದು ಮನೆ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಇದಕ್ಕೋಸ್ಕರ ಅವರು ಎಲ್ಲೆಲ್ಲೋ ಮನೆಗಳನ್ನು ನೋಡ್ತಾ ಇರ್ತಾರೆ. ಆದರೆ ರೇಟ್ ಇಷ್ಟ ಆದರೆ ಮನೆ ಇಷ್ಟ ಆಗ್ತಾ ಇರಲಿಲ್ಲ. ಮನೆ ಇಷ್ಟ ಆದರೆ ರೇಟ್ ಜಾಸ್ತಿ ಇರ್ತಾ ಇತ್ತು. ಹೀಗಾಗಿ ಅವ್ರಿಗೆ ಸೆಟ್ ಆಗುವಂಥ ಮನೆ ತಗೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಒಂದು ದಿನ ಗಿರಿಧರ್ ಅವರ ಫ್ಯಾಮಿಲಿ ಗಮನಕ್ಕೆ ಯಲಹಂಕದಲ್ಲಿ ಒಂದು ಮನೆ ಸೇಲ್ಗಿದೆ ಅಂತ ಗೊತ್ತಾಗುತ್ತೆ. ಸೊ ಗಿರಿಧರ್ ಮತ್ತೆ ಅವರ ಫ್ಯಾಮಿಲಿ ಪೂರ್ತಿ ಹೋಗಿ ಆ ಮನೆಯನ್ನ ನೋಡ್ತಾರೆ. ಮನೆ ಕೂಡ ಇಷ್ಟ ಆಗುತ್ತೆ. ಮತ್ತೆ ಆ ಮನೆಯ ಓನರ್ ತುಂಬಾ ಕಡಿಮೆ ರೇಟ್ಗೆ ಆ ಮನೆಯನ್ನ ಸೇಲ್ ಮಾಡ್ತಾ ಇದ್ರು. ಸೊ ಒಂದು ಕಡೆ ಗಿರಿಧರ್ ಅವರ ಫ್ಯಾಮಿಲಿಗೆ ಮನೆ ತುಂಬಾ ಇಷ್ಟ ಆಗುತ್ತೆ, ಮತ್ತೆ ರೇಟ್ ಕೂಡ ಕಡಿಮೆ ಇತ್ತು. ಹೀಗಾಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಗಿರಿಧರ್ ಅವರ ಫ್ಯಾಮಿಲಿ ಆ ಮನೆಯನ್ನ ತಗೋತಾರೆ. ಮತ್ತೆ ಅದೇ ಮನೆಯನ್ನ ಈಗಿನ ಕಾಲಕ್ಕೆ ತಕ್ಕಂತೆ ಸ್ವಲ್ಪ ಸ್ಟೈಲಿಶ್ ಆಗಿ ಆಲ್ಟ್ರೇಷನ್ ಮಾಡಿಸಿ ಆ ಮನೆಗೆ ಹೋಗ್ತಾರೆ. ಈ ರೀತಿ ಕೆಲವು ತಿಂಗಳುಗಳವರೆಗೆ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಅದೇ ಮನೆ ಆ ಫ್ಯಾಮಿಲಿಯವರ ಜೀವಕ್ಕೆ ಕಂಟಕ ತರುತ್ತೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಿರಲಿಲ್ಲ. ಇಷ್ಟಕ್ಕೂ ಆಗಿದ್ದೇನೆಂದರೆ, ದಿನಗಳು ಹೋಗ್ತಾ ಹೋಗ್ತಾ ಆ ಮನೆಯಲ್ಲಿ ಒಬ್ಬೊಬ್ರಿಗೂ ಒಂದೊಂದು ರೀತಿಯ ಚಿತ್ರ ವಿಚಿತ್ರವಾದ ಎಕ್ಸ್ಪೀರಿಯನ್ಸ್ಗಳು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಕೆಲವೊಂದನ್ನು ಹೇಳಬೇಕಂದ್ರೆ, ಒಂದು ದಿನ ಗಿರಿಧರ್ ಒಬ್ಬರೇ ಮನೆಯಲ್ಲಿ ಇರ್ತಾರೆ. ಮಿಕ್ಕಿದವ್ರು ಎಲ್ಲರೂ ಎಲ್ಲೋ ಹೊರಗಡೆ ಹೋಗಿರ್ತಾರೆ. ಆಗ ಗಿರಿಧರ್ ತಟ್ಟೆಗೆ ಊಟ ಹಾಕ್ಕೊಂಡು ಬಂದು ಹಾಲ್ನಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಊಟ ತಿಂತಾ ಇರ್ತಾರೆ. ಆಗ ಇದ್ದಕ್ಕಿದ್ದಂತೆ ಕಿಚನ್ ಕಡೆಯಿಂದ ಯಾವುದೋ ಒಂದು ಬಟ್ಟಲು ಕೆಳಗೆ ಬಿದ್ದ ಹಾಗೆ ಶಬ್ದ ಬರುತ್ತೆ. ತಕ್ಷಣ ಊಟ ಮಾಡ್ತಾ ಇದ್ದ ಗಿರಿಧರ್ ಎದ್ದು ಹೋಗಿ ಕಿಚನ್ನಲ್ಲಿ ನೋಡ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಕಿಚನ್ನಲ್ಲಿ ಬಟ್ಟಲು ಕೆಳಗೆ ಬಿದ್ದೋಗಿತ್ತು. ಆಗ ಗಿರಿಧರ್ ಮೇಲೆ ಇದ್ದ ಬಟ್ಟಲು ಹೇಗೆ ಕೆಳಗೆ ಬಿತ್ತು ಅಂತ ನೋಡ್ತಾರೆ. ಆದರೆ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಗಿರಿಧರ್ ಆ ಬಟ್ಟಲನ್ನು ಎತ್ತಿ ಮೇಲೆ ಇಟ್ಟು ಮತ್ತೆ ಹೋಗಿ ಊಟ ತಿಂತಾ ಇರ್ತಾರೆ. ಆಗ ಮತ್ತೆ ಅದೇ ರೀತಿ ಶಬ್ದ ಬರುತ್ತೆ. ಗಿರಿಧರ್ ಮತ್ತೆ ಎದ್ದು ಹೋಗಿ ನೋಡಿದ್ರೆ ಆಗ್ಲೇ ಬಿದ್ದಿದ್ದ ಬಟ್ಟಲು ಮತ್ತೆ ಕೆಳಗೆ ಬಿದ್ದೋಗಿತ್ತು. ಅಯ್ಯೋ, ಇದೇನಪ್ಪ ಇದು, ಬಟ್ಲು ಮತ್ತೆ ಕೆಳಗೆ ಬಿದ್ದೋಗಿದೆ, ಹೇಗ್ ಬಿತ್ತು ಅಂತ ಗಿರಿಧರ್ ಯೋಚನೆ ಮಾಡ್ತಾರೆ. ಆದರೆ ಮತ್ತೆ ಗಿರಿಧರ್ ಅದನ್ನ ಲೈಟಾಗಿ ತಗೊಂಡು ಆ ಬಟ್ಟಲನ್ನ ಎತ್ತಿ ಈ ಬಾರಿ ಕಿಚನ್ನಲ್ಲಿದ್ದ ಮಿಕ್ಸಿ ಪಕ್ಕದಲ್ಲಿ ಇಟ್ಟು ಹೋಗಿ ಮತ್ತೆ ಊಟ ತಿಂತಾರೆ. ಈ ರೀತಿ ಗಿರಿಧರ್ ಊಟ ತಿಂದ ಮೇಲೆ ಕೈ ತೊಳ್ಕೊಳ್ಳೋದಕ್ಕೆ ಅಂತ ಕಿಚನ್ಗೆ ಹೋಗಿ ಕೈ ತೊಳ್ಕೊಂಡು ಹಿಂದೆ ತಿರುಗ್ತಾರೆ ಅಷ್ಟೇ. ಗಿರಿಧರ್ ಒಂದು ಸೆಕೆಂಡ್ ಶಾಕ್ ಆಗೋಗ್ತಾರೆ. ಯಾಕಂದ್ರೆ ಮಿಕ್ಸಿ ಪಕ್ಕದಲ್ಲಿ ಇಟ್ಟಿದ್ದ ಬಟ್ಟಲು ಈಗ ಮತ್ತೆ ವಾಪಸ್ ಮೇಲೆ ಇತ್ತು. ಆಗ ಗಿರಿಧರ್, ಇದೇನಪ್ಪ ಇದು, ನಾನು ಇಲ್ಲಿಟ್ಟಿದ್ದ ಬಟ್ಲು ಹೆಂಗೆ ಅಲ್ಗೋಯ್ತು, ಮನೆಯಲ್ಲಿ ನನ್ನ ಬಿಟ್ಟರೆ ಯಾರೂ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾರೆ. ಆದರೆ ಗಿರಿಧರ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಂದ್ರೆ, ಆ ಮನೆಯಲ್ಲಿ ಅವನೊಬ್ಬನೇ ಅಲ್ಲ, ಅವನ ಜೊತೆ ಒಂದು ಆತ್ಮ ಇದೆ ಅಂತ. ಹೀಗೆ ದಿನಗಳು ಕಳೆಯುತ್ತೆ. ಮನೆಯಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ದಿನ ಒಂದೊಂದು ರೀತಿಯ ವಿಚಿತ್ರವಾದ ಅನುಭವಗಳು ಆಗುತ್ತೆ. ಮನೆಯಲ್ಲಿ ಡೋರ್ಗಳು ಅದಷ್ಟಕ್ಕೆ ಅದೇ ಲಾಕ್ ಆಗೋದು, ಬಾಗಿಲು ತನ್ನಷ್ಟಕ್ಕೆ ತಾನೇ ಓಪನ್ ಆಗೋದು, ಮನೆಯಲ್ಲಿ ಲೈಟ್ಗಳು ಅವಷ್ಟಕ್ಕೆ ಅವೇ ಆನ್ ಆಗೋದು, ಆಫ್ ಆಗೋದು, ಮನೆಯಲ್ಲಿ ರಾತ್ರಿ ಹೊತ್ತು ಯಾರೋ ಓಡಾಡ್ತಾ ಇದ್ದಾರೆ ಅನ್ಸೋದು, ವಿಚಿತ್ರವಾದ ಶಬ್ದಗಳು ಕೇಳಿಸೋದು. ಈ ರೀತಿ ಒಂದೊಂದು ದಿನ ಒಂದೊಂದು ರೀತಿ ಮನೆಯವರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮನೆಯವರೆಲ್ಲ ಇದರಿಂದ ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಂದರೆ, ರಾತ್ರಿ ಹೊತ್ತು ಮಲಗೋವಾಗ ಲೈಟ್ಗಳನ್ನು ಆನ್ ಮಾಡಿಕೊಂಡೇ ಮಲಗ್ತಾ ಇದ್ರು. ಈ ರೀತಿ ಕೆಲವು ದಿನಗಳಾದ ಮೇಲೆ ಇವರ ಎರಡನೇ ಮಗ ದಿನೇಶ್ ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನ ನೋಡ್ತಾರೆ. ಇನ್ನು ದಿನೇಶ್ ವರ್ತನೆ ಹೇಗಿತ್ತು ಅಂದರೆ, ಮನೆಯಲ್ಲಿ ಯಾವ ರೂಮ್ ಎಷ್ಟೇ ಗಲೀಜಾಗಿದ್ರೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದರೆ ಮನೆಯಲ್ಲಿರೋ ಫ್ಯಾನ್ಗಳ ಬಗ್ಗೆ ತುಂಬ ಜಾಸ್ತಿ ಕೇರ್ ತಗೋತಾ ಇದ್ರು. ಅಂದರೆ ಪದೇ ಪದೇ ಫ್ಯಾನ್ಗಳನ್ನು ಕ್ಲೀನ್ ಮಾಡೋದು, ಫ್ಯಾನ್ಗಳನ್ನು ನೋಡಿಕೊಂಡೆ ಹಾಗೆ ಸುಮ್ಮನೆ ಕೂತ್ಕೊಂಡು ಬಿಡೋದು, ಫ್ಯಾನ್ ಒಂದು ಚೂರು ರಿಪೇರಿ ಆದರೆ ಸಾಕು ತಕ್ಷಣ ಅದನ್ನು ರಿಪೇರಿ ಮಾಡಿಸೋದು, ಈ ರೀತಿ ಬದಲಾವಣೆ ಕಾಣುತ್ತೆ. ಇದರಿಂದ ಗಿರಿಧರ್ ಮತ್ತು ಅವರ ತಂದೆ ತಾಯಿ ಮನೆಯಲ್ಲಿ ಏನೋ ದೋಷ ಇದೆ, ಹೋಮ ಹವನ ಶಾಂತಿ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂದ್ಕೊಂಡು ಒಬ್ಬರು ಪೂಜಾರಿಯನ್ನ ಮನೆಗೆ ಕರೆಸ್ತಾರೆ. ಆದರೆ ಆ ಪೂಜಾರಿ ಮನೆಯ ಒಳಗೆ ಕಾಲಿಟ್ಟ ತಕ್ಷಣ ಒಂದೇ ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ಮಂಜುನಾಥ್ ಅವರೇ, ಈ ಮನೆಯಲ್ಲಿ ಏನೋ ಇದೆ, ಇಲ್ಲಿ ಯಾವುದೋ ಒಂದು ಅತೃಪ್ತ ಆತ್ಮ ಅಲಿತಾ ಇದೆ, ನೀವು ಈ ಮನೆಯಲ್ಲಿರೋದು ಒಳ್ಳೇದಲ್ಲ, ಆದಷ್ಟು ಬೇಗ ಈ ಮನೆ ಬಿಟ್ಟುಬಿಡಿ ಅಂತ ಹೇಳ್ತಾರೆ. ಆದರೆ ಅಷ್ಟೆಲ್ಲ ಖರ್ಚು ಮಾಡಿ ಮನೆ ತಗೊಂಡು ಮತ್ತೆ ಖರ್ಚು ಮಾಡಿ ಮನೆಯೆಲ್ಲ ಆಲ್ಟ್ರೇಷನ್ ಮಾಡಿಸಿ ಈಗ ಮನೆ ಖಾಲಿ ಮಾಡೋದಕ್ಕೆ ಗಿರಿಧರ್ ಮತ್ತೆ ಅವರ ಫ್ಯಾಮಿಲಿ ಒಪ್ಪೋದಿಲ್ಲ. ಇದಕ್ಕೋಸ್ಕರ ಅವರು ಆ ಪೂಜಾರಿಗೆ ಒಂದು ಶಾಂತಿ ಮಾಡಿಸಿ ಮನೆಗೆ ಅಂತ ಹೇಳ್ತಾರೆ. ಅದಕ್ಕೆ ಆ ಪೂಜಾರಿ ಕೂಡ ಸರಿ ಆಯ್ತು, ಮುಂದಿನ ವಾರ ಒಳ್ಳೆ ದಿನ ಇದೆ, ಮನೆಗೆ ಶಾಂತಿ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆದರೆ ಗಿರಿಧರ್ ಮತ್ತೆ ಅವರ ಫ್ಯಾಮಿಲಿ ಎಷ್ಟೇ ಪ್ರಯತ್ನ ಪಟ್ಟರು ಆ ಮನೆಗೆ ಶಾಂತಿ ಮಾಡಿಸೋದಕ್ಕೆ ಆಗೋದೇ ಇಲ್ಲ. ಶಾಂತಿ ಮಾಡಿಸ್ಬೇಕು ಅನ್ನೋ ಟೈಮ್ಗೆ ಯಾವುದಾದ್ರೂ ಒಂದು ದುಡ್ಡಿನ ಸಮಸ್ಯೆ, ಆರೋಗ್ಯ ಕೆಟ್ಟೋಗೋದು, ಈ ಥರ ಯಾವುದೋ ಒಂದು ಪ್ರಾಬ್ಲಮ್ ಅಡ್ಡಿ ಆಗ್ತಾನೆ ಇತ್ತು. ಇದರಿಂದ ಈ ಕಡೆ ನೆಮ್ಮದಿನೂ ಇಲ್ಲದೆ ಮನೆ ಬಿಟ್ಟು ಹೋಗೋದಕ್ಕೂ ಆಗದೆ ಗಿರಿಧರ್ ಅವರ ಫ್ಯಾಮಿಲಿ ಅದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದರೆ ಒಂದು ದಿನ ಆ ಮನೆಯಲ್ಲಿ ನಡೀಬಾರದೇ ಇರೋ ಒಂದು ಘಟನೆ ನಡೆದೇ ಹೋಗುತ್ತೆ. ಅದೇನೆಂದರೆ, ಒಂದು ದಿನ ಗಿರಿಧರ್ ಅವರ ಅಪ್ಪ ಅಮ್ಮ, ತಮ್ಮ ದಿನೇಶ್ ಎಲ್ಲರೂ ಹಾಲ್ನಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತಾರೆ. ಆಗ ಟೈಮ್ ರಾತ್ರಿ ಸುಮಾರು ಹತ್ತುವರೆ ಆಗಿರತ್ತೆ. ಆಗ ಗಿರಿಧರ್ ತಮ್ಮ ದಿನೇಶ್ ಇದ್ದಕ್ಕಿದ್ದಂತೆ ಎದ್ದು ಬೆಡ್ರೂಮ್ ಒಳಗೆ ಹೊರಟೋಗ್ತಾನೆ. ಇವರು ಹಾಲ್ನಲ್ಲಿ ಟಿ ವಿ ನೋಡ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಕರೆಂಟ್ ಹೊರಟೋಗುತ್ತೆ. ಆಗ ಎಲ್ಲರೂ ಅಂದರೆ ಗಿರಿಧರ್ ಮತ್ತೆ ಅವರ ತಂದೆ ತಾಯಿ ಮೂವರು ಹಾಗೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆದರೆ ಎಷ್ಟೊತ್ತಾದರೂ ಕೂಡ ದಿನೇಶ್ ರೂಮ್ನಿಂದ ಆಚೆನೆ ಬರೋದಿಲ್ಲ. ಆಗ ಗಿರಿಧರ್ ತಮ್ಮನನ್ನ ಕರೀತಾರೆ. ಆದರೆ ಆ ಕಡೆಯಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಬರೋದಿಲ್ಲ. ಆಗ ಗಿರಿಧರ್ ಮನೆಯಲ್ಲಿದ್ದ ಎಮರ್ಜೆನ್ಸಿ ಲೈಟ್ ತಗೊಂಡು ರೂಮ್ ಡೋರ್ನ ಓಪನ್ ಮಾಡ್ತಾರೆ ಅಷ್ಟೇ. ಗಿರಿಧರ್ ನೋಡಿದ ದೃಶ್ಯ ಅವನ ಮೈಯಲ್ಲಿ ನಡುಕ ಹುಟ್ಟಿಸುತ್ತೆ. ಯಾಕಂದ್ರೆ ದಿನೇಶ್ ಆ ರೂಮ್ನಲ್ಲಿದ್ದ ಫ್ಯಾನ್ಗೆ ನೇಣು ಬಿಗಿದ ಹಾಗೆ ನೇತಾಡ್ತಾ ಇದ್ದ. ಆದರೆ ಆ ರೂಮ್ನಲ್ಲಿದ್ದ ಫ್ಯಾನ್ಗೂ ಮತ್ತೆ ಅವನ ಕುತ್ತಿಗೆಗೂ ಯಾವುದೇ ರೀತಿ ಹಗ್ಗ ಇರಲಿಲ್ಲ. ದಿನೇಶ್ ಹಾಗೆ ಸುಮ್ಮನೆ ಗಾಳಿಯಲ್ಲಿ ಯಾರಾದರೂ ಫ್ಯಾನ್ಗೆ ನೇಣು ಹಾಕ್ಕೊಂಡ್ರೆ ಯಾವ ರೀತಿ ಕಾಣ್ತಾರೋ ಅದೇ ರೀತಿ ಗಾಳಿಯಲ್ಲಿ ತೇಲಾಡ್ತಾ ಇದ್ದ. ತಕ್ಷಣ ಗಿರಿಧರ್ ತಂದೆಯನ್ನ ಕರೆದು ಅವನ ಕಾಲನ್ನ ಹಿಡ್ಕೊಂಡು ಎಳಿತಾರೆ. ಆದರೆ ಯಾರೋ ದಿನೇಶ್ನ ಗಟ್ಟಿಯಾಗಿ ಹಿಡ್ಕೊಂಡಿರೋ ಥರ ಅದೇ ಪೊಸಿಷನ್ನಲ್ಲಿ ಇರ್ತಾನೆ. ಆಗ ಗಿರಿಧರ್ ಮತ್ತೆ ಅವರ ತಂದೆ ಇಬ್ರು ಜೋರಾಗಿ ದಿನೇಶ್ ಕಾಲನ್ನ ಹಿಡ್ಕೊಂಡು ಆಚೆಗೆ ಎಳ್ಕೋತಾರೆ. ಆಗ ದಿನೇಶ್ ಧುಪ್ ಅಂತ ಕೆಳಗೆ ಬೀಳ್ತಾನೆ. ಈ ಘಟನೆಯಾದ ನಂತರ ಗಿರಿಧರ್ ಮಂತ್ರವಾದಿಗಳು ಮತ್ತೆ ಪೂಜಾರಿಗಳನ್ನ ಮನೆಗೆ ಕರೆಸಿ ಹೋಮ ಹವನ ಮನೆಗೆ ಶಾಂತಿಯನ್ನ ಮಾಡಿಸಿ ಆಮೇಲೆ ಮತ್ತೆ ಹೊಸದಾಗಿ ಮನೆ ಗೃಹ ಪ್ರವೇಶ ಮಾಡಿ ಆ ಮನೆಗೆ ಹೋಗ್ತಾರೆ. ಆಗ್ಲಿಂದ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನಂತರ ಗಿರಿಧರ್ ಆ ಮನೆಯ ಬಗ್ಗೆ ಮತ್ತೆ ಆ ಮನೆಯಲ್ಲಿ ಯಾವುದಾದ್ರೂ ಅನಾಹುತ ಆಗಿತ್ತಾ ಅಂತ ಸ್ವಲ್ಪ ಜನರನ್ನ ವಿಚಾರಿಸಿದಾಗ ಒಂದು ಶಾಕಿಂಗ್ ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ ಆ ಮನೆಯ ಹಳೆಯ ಓನರ್ ಮಗಳು ಲವ್ ಪ್ರಾಬ್ಲಮ್ನಿಂದ ಆ ಮನೆಯ ಬೆಡ್ರೂಮ್ನಲ್ಲಿ ಫ್ಯಾನ್ಗೆ ನೇಣು ಹಾಕ್ಕೊಂಡು ಸತ್ತೋಗಿದ್ದಾಳೆ ಅಂತ. ಈ ವಿಷಯ ಗೊತ್ತಾಗಿ ಗಿರಿಧರ್ ಮತ್ತೆ ಅವರ ಇಡೀ ಕುಟುಂಬ ಬೆಚ್ಚಿ ಬೀಳುತ್ತೆ. ಆದರೆ ಈಗ ಆ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈಗಲೂ ಕೂಡ ಗಿರಿಧರ್ ಮತ್ತೆ ಅವರ ಕುಟುಂಬದವರು ಅದೇ ಮನೆಯಲ್ಲಿ ವಾಸವಿದ್ದಾರೆ. ಅಂದ ಹಾಗೆ ಆ ಮನೆಯ ರಿಯಲ್ ವಿಡಿಯೋ ಇದೆ ನೋಡಿ. ಇದು ಯಲಹಂಕದ ಒಂದು ಹಾಂಟೆಡ್ ಮನೆಯಲ್ಲಿ ಗಿರಿಧರ್ ಅವರ ಫ್ಯಾಮಿಲಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ಸೊ ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿ ಆಗಿತ್ತು. ನಿಮಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.